Kalburgi ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ತೊಗರಿ ಬೆಳೆಗೆ ನೆಟೆ ರೋಗ, ಕಳಪೆ ಬೀಜ ಮತ್ತು ತೇವಾಂಶ ಕೊರತೆಯಿಂದಾಗಿ ಹಾಳಾಗಿರುವ ಬೆಳೆಗಳಿಗೆ ಬಾಕಿ ಇರುವ ಮುನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಪರಿಹಾರ ಮತ್ತು ವಿಮಾರಹಿತ ರೈತರಿಗೆ ಮುನ್ನೂರ ಏಳು ಕೋಟಿ ರೂಪಾಯಿ ಪರಿಹಾರ ಬಿಡುಗಡೆ ಮಾಡಬೇಕು ಹಾಗೂ ಪ್ರಸಕ್ತ ಸಾಲಿನಲ್ಲಿ ಅತಿವೃಷ್ಟಿಯಿಂದ ಹಾನಿಯಾಗಿರುವ ರೈತರ ಬೆಳೆಗೆ ಪ್ರತಿ ಎಕರೆಗೆ ಹತ್ತು ಸಾವಿರ ರೂಪಾಯಿ ಮಧ್ಯಂತರ ಪರಿಹಾರ ನೀಡಬೇಕು ಎಂದು ಜಿಲ್ಲಾ ರೈತ ಹೋರಾಟ ಸಮಿತಿಯ ಮುಖಂಡ ದಯಾನಂದ ಪಾಟೀಲ್ ಸರ್ಕಾರಕ್ಕೆ ಆಗ್ರಹಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಸತತವಾಗಿ ಸುರಿದ ಮಳೆಯಿಂದ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳು ಮಾತ್ರ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದ್ದು, ಇದರಲ್ಲಿ ತೋಟಗಾರಿಕೆ ಬೆಳೆಗಳು ಸೇರಿ ಒಟ್ಟು ತೊಂಬತ್ತು ಕೋಟಿ ರೂಪಾಯಿ ಮೌಲ್ಯದ ಬೆಳೆ ಹಾನಿ ಆಗಿದೆ ಎಂದು ಸರ್ಕಾರಕ್ಕೆ ಕೃಷಿ ಇಲಾಖೆ ವರದಿ ಸಲ್ಲಿಸಿದೆ. ಆದರೆ ಜಿಲ್ಲಾಡಳಿತ ಸಮರ್ಪಕವಾಗಿ ಸಮೀಕ್ಷೆ ಕಾರ್ಯ ಕೈಗೊಂಡಿಲ್ಲ. ಹೀಗಾಗಿ ಮತ್ತೊಮ್ಮೆ ಸಮೀಕ್ಷೆ ಮಾಡಿ ವಾಸ್ತವಿಕ ವರದಿಯನ್ನ ನೀಡುವಂತೆ ನಿರ್ದೇಶನ ನೀಡಬೇಕು. ಕಲಬುರಗಿ ಜಿಲ್ಲೆಯನ್ನು ಅತಿವೃಷ್ಟಿ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ರೈತರಿಗೆ ಪರಿಹಾರ ನೀಡಬೇಕು. ಸೆಪ್ಟೆಂಬರ್ ಹದಿನೇಳರ ಒಳಗಾಗಿ ಈ ಎಲ್ಲಾ ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲದೆ ಹೋದರೆ ಅಂದು ಕಲಬುರಗಿ ನಗರಕ್ಕೆ ಆಗಮಿಸುವ ಮುಖ್ಯಮಂತ್ರಿಗಳನ್ನು ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇನ್ನು ಈ ಕುರಿತಾಗಿ ಸೆಪ್ಟೆಂಬರ್ ಹದಿನಾಲ್ಕರಂದು ಕಲಬುರಗಿ ನಗರದ ಐವನ್ಶಾಹಿ ಅತಿಥಿ ಗೃಹದಲ್ಲಿ ಮುಂದಿನ ಹೋರಾಟದ ಬಗ್ಗೆ ಚರ್ಚಿಸಲು ಜಿಲ್ಲಾ ರೈತ ಸಂಘದ ಮುಖಂಡರ ಸಭೆ ಕರೆಯಲಾಗಿದೆ ಎಂದು ತಿಳಿಸಿದರು.
ಬಂದು ಮುಟ್ಟಿಲ್ಲ. ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಬಂದದ, ಅವಾಗಲೂ ಇದೇ ಥರ ಬಂದಿತ್ತು, ಈ ಥರನೂ ಕೂಡ ಇವಾಗಲೂ ಕೂಡ ಪತ್ರಿಕೆ ಹೇಳಿಕೆ ಬಂದದ. ಇನ್ನುಳಿದಂಥ ಹಣವನ್ನು ಇನ್ನೇನು ಉಳಿದದ ಇನ್ನೂ ಸ್ವಲ್ಪ ಅದನ್ನು ಕೂಡ ತಕ್ಷಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಒತ್ತಾಯ ನಮ್ಮದಿದೆ. ಹಾಗಾಗಿ ವಿಮೆ ರಹಿತ ಈ ಕಲಬುರಗಿ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದು ಹಾನಿಯಾಗಿರ್ತಕ್ಕಂಥ ವಿಮೆ ರಹಿತ ರೈತರಿಗೂ ಕೂಡ ಹಣ ಬಿಡುಗಡೆ ಮಾಡಬೇಕಂತಕ್ಕಂಥದ್ದು ಒತ್ತಾಯ ಇದೆ. ಮತ್ತು ಈ ವರ್ಷವೂ ಕೂಡ ಪರಿಹಾರ ಮತ್ತು ಇನ್ಶೂರೆನ್ಸ್ ಹೋದಕ್ಕಿಂತ ಹೆಚ್ಚಿಗೆ ಈ ಸಾರಿನೂ ಕೂಡ ಇನ್ಶೂರೆನ್ಸ್ ರೈತರು ಮಾಡಿಸಿದ್ದಾರೆ. ಇನ್ಶೂರೆನ್ಸ್ ಹ್ಯಾಂಗೆ ಮಾಡಿದ್ದಾರೆ, ನಾವು ರೈತ ಮುಖಂಡರೆಲ್ಲ ಸೇರಿ ಜಿಲ್ಲಾಡಳಿತ ಎ ಡಿ ಜೆ ಡಿಗಳು ಜಿಲ್ಲಾಧಿಕಾರಿ ಏನು ಮಾಡಿದಾರೋ ಗೊತ್ತಿಲ್ಲ, ಪ್ರವಾಸ ಮಾಡಿದ್ದೇವೆ ನಾವೆಲ್ಲನೂ ಸರಿಯಾದ ವ್ಯವಸ್ಥೆಯಲ್ಲಿ ಸಮೀಕ್ಷೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಆದರೂ ಕೂಡ ಆ ಸಮೀಕ್ಷೆ ನಮಗೇನು ಸಮಂಜಸ ಅಲ್ಲ, ಅವ್ರ ಮ್ಯಾಸ ಅವ್ರ ಮೇಲೆ ವಿಶ್ವಾಸ ಇಲ್ಲ. ಯಾಕಂದರೆ ಹೋದ ಸಾರಿನೂ ಕೂಡ ಸಾಕಷ್ಟು ಬಾರಿ ನಾವು ಹೇಳಿದ್ರು ಕೂಡ ಸಮೀಕ್ಷೆ ಸರಿಯಾಗಿ ಮಾಡಿಲ್ಲ. ಈ ಸಾರಿ ಅತ್ಯಂತ ಹಾಳಾಗಿರ್ತಕ್ಕಂಥ ಜಮೀನುಗಳಲ್ಲಿ ನೀರು ಒಡೆದು ಅರಣಿ ಒಡೆದಿದ್ದಾವೆ, ಜಮೀನು ಹಾಳಾಗಿದೆ, ಉದ್ದ ಹೆಸರ ಎಳ್ಳು ತೊಗರಿ ಹೀಗೆ ಇತ್ಯಾದಿ ಬೆಳೆಗಳನ್ನು ರೈತನ ಹಾಳಾಗಿರ್ತಕ್ಕಂಥದ್ದು. ತಕ್ಷಣ ಇದನ್ನು ಕೂಡ ಸಮೀಕ್ಷೆ ಮಾಡಬೇಕು, ಅತ್ಯಂತ ಪ್ರಮುಖವಾದ ಸರ್ವೆ ಆಗಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ ಇದೆ. ಇನ್ನೇ ಕೆಲವರು ಏನು ಹೇಳ್ತಾರೆ, ನನ್ನ ಪಾಣಿ ತೊಗರಿ ಇದೆ ಸರ್, ಹೆಸರು ಅಂತ ಹಾಕಿದ್ದಾರೆ, ಹೆಸರು ಇದ್ದಿದ್ದು ತೊಗರಿ ಹಾಕಿದ್ದಾರೆ, ಇದು ಹೇಗೆ ಮಾಡಬೇಕು ಅಂತಕ್ಕಂಥ ನಮಗೂ ಕೆಲವೊಂದು ಫೋನ್ ಬರ್ತಾ ಇದ್ದಾವೆ. ನಾನು ಸರಿ ಇದೋ ತಪ್ಪದ ಅಂತಕ್ಕಂಥ ನೋಡಿಕೊಂಡು ಅವ್ರನ್ನ ಸಮೀಕ್ಷೆ ಮಾಡ್ಕೊಂಡು ಆ ಪಾಣಿ ತೊಗೊಂಬರಿ, ಪಾಣಿ ತೊಗೊಂಡ್ಮೇಲೆ ಸತ್ಯ ಅದನ್ನ ಇಲ್ಲ ನೋಡ್ತೀವಿ ಅಂತಕ್ಕಂಥದ್ದು ಸತ್ಯ ಇದೆ. ಅಂದರೆ ಇದನ್ನು ಹತ್ತಾರು ಜಾಗನಾಗ ಈ ಥರ ಸಮೀಕ್ಷೆ ಆಗ್ಯದಂದ್ರೆ ಇದು ಸುಳ್ಳು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಈ ಸಮೀಕ್ಷೆಯಲ್ಲಿ ಸತ್ಯ ಇಲ್ಲ, ಈ ಜಿಲ್ಲಾ ಆಡಳಿತದಲ್ಲಿ ನಮ್ಮದು ಭರವಸೆ ಇಲ್ಲ.
ಅಂತಕ್ಕಂಥ ಪ್ರಶ್ನೆ ಬಂದದ್ದು. ಹಾಗಾಗಿ ದಯವಿಟ್ಟು ನೀವು ಒಂದು ಏನಾದರೂ ನೀವು ಒಂದು ಏನು ಒಂದು ವೇಳೆ ಇದನ್ನು ಸರಿಯಾದ ಸಮೀಕ್ಷೆ ಆಗಲಿಲ್ಲ, ಸರಿಯಾದ ಸಮ್ ಸರಿಯಾದ ರೀತಿಯಲ್ಲಿ ರೈತರಿಗೆ ಆ ಪರಿಹಾರ ಇನ್ಶೂರೆನ್ಸ್ ಸಿಗಲಿಲ್ಲ ಅಂದರೆ ನಾವು ದೊಡ್ಡ ಹೋರಾಟದ ವಿಚಾರ ಮತ್ತೆ ಏನು ಮಾರ್ಚ್ನಲ್ಲಿ ನಡೆದಿರ್ತಕ್ಕಂಥ ಹೋರಾಟ ಅದಕ್ಕಿಂತ ಹೆಚ್ಚಿನ ಪ್ರಮಾಣ ಹೋರಾಟ ಮಾಡ್ತಕ್ಕಂಥ ವ್ಯವಸ್ಥೆಯೂ ಕೂಡ ಸಭೆಯಲ್ಲಿ ಆಗಿದೆ. ಅದಕ್ಕಾಗಿ ಈಗೇನು ಮುಖ್ಯಮಂತ್ರಿ ಬರ್ತಾರೆ, ಕಲಬುರಗಿಗೆ ಏನು ಮುಖ್ಯಮಂತ್ರಿ ಬರ್ತಾರೆ, ಒಂದು ವೇಳೆ ಹದಿನೇಳನೇ ತಾರೀಕು ಒಳಗಾಗಿ ತಾವೇನು ನಾವು ಹೇಳಿ ಹೇಳಿರ್ತಕ್ಕಂಥದ್ದು ಈ ವಿಮೆ ಹಣ ಪರಿಹಾರ ಇವೆಲ್ಲವನ್ನು ನೀವು ಹೇಳಿಕೆ ಕೊಟ್ಟು ಇಲ್ಲಿ ಬರಬೇಕು. ಒಂದು ವೇಳೆ ನೀವು ಹಾಗೆ ಬಂದು ಹೋತಾ ಅಂದ್ರೆ ನಾವು ನಿಮಗೆ ಒಳ ಗುಲ್ಬರ್ಗ ನಗರದಲ್ಲಿ ಅಲೋ ಮಾಡಲ್ಲ ಅಂತಕ್ಕಂಥ ರೈತರು ವಿಶೇಷ ನಾವು ಚರ್ಚೆ ಮಾಡಿದ್ದೀವಿ. ಹೆಚ್ಚಿನ ಜನಸಂಖ್ಯೆ ಸೇರಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇನ್ನೊಂದು ಸಾರಿ ಹೇಳ್ತೀನಿ, ಉಸ್ತುವಾರಿ ಮಂತ್ರಿಗಳೇ ತಾವು ಕೂಡ ರಾಜ್ಯದ ಮುಖ್ಯಮಂತ್ರಿಗೆ ಹೇಳ್ರಿ, ಆ ಕೃಷಿ ಮಂತ್ರಿ ಎಲ್ಲೇನ ಅಂಥೇಳಿ. ಯಾಕಪ್ಪ ಅಂದ್ರೆ ನಿಮ್ಮ ಭಾಗದಲ್ಲಿ ಮಂಡ್ಯ ಮೈಸೂರು ಕೃಷಿ ಮಂತ್ರಿ ಇರ್ಬೋದು, ಆದರೆ ಮಂಡ್ಯ ಮೈಸೂರಲ್ಲಿ ಕೃಷಿ ಮಂತ್ರಿಗಳದ್ದು ಏನದ ಅಂದ್ರೆ ಅಲ್ಲಿ ಅಡಿಕೆ ತೆಂಗು ಇರೋದ್ರಿಂದ ನೀರು ಎಷ್ಟು ಬಂದರೂ ಹಾಳಾಗೋದಿಲ್ಲ. ಆದರೆ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗ ವಿಶೇಷತ ರೈತರಿರೋದ್ರಿಂದ ಇಲ್ಲಿ ಇಲ್ಲಿ ಬೆಳೆಗಳು ಹಾಳಾಗಿರ್ತಕ್ಕಂಥದ್ದು ಒಂದೇ ಒಂದು ಚಕಾರ. ನಿಮ್ಮ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಕೃಷಿ ಮಂತ್ರಿ ಎಲ್ಲಿದ್ದಾನೆ ಹೇಳ್ರಿ? ಹಾಂ, ನಾಟಕೀಯವಾಗಲ್ಲ, ಅವು ಸ್ವಲ್ಪ ಆದ್ರೂ ಅಟ್ಲೀಸ್ಟ್ ಅವನಿಗೆ ಕಾಮನ್ ಸೆನ್ಸರ್ ಇರಬೇಕು. ಈ ಭಾಗದಲ್ಲಿ ಅದು ಕಲ್ಯಾಣ ಕರ್ನಾಟಕ ಬರಲಿ, ಬಂದು ಹೋಗ್ಬೇಕಲ್ಲ, ಏನು ಮಾ ಏನಾಗಿದೆ ನೋಡ್ಬೇಕಂತಕ್ಕಂಥ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.